ಐಪಿಎಲ್ನಲ್ಲಿ ರಾಜಸ್ಥಾನ್ ತಂಡದಲ್ಲಿ ಅವಕಾಶ ಕೊಡಿಸುವುದಾಗಿ ಇಪ್ಪತ್ಮೂರು ಲಕ್ಷ ವಂಚಿಸಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬೆಳಗಾವಿ ಜಿಲ್ಲಾ ಸಿಇಎನ್ ಠಾಣಾ ಪೊಲೀಸರಿಂದ ಇಬ್ಬರ ಬಂಧನ ಮಾಡಲಾಗಿದೆ ಎಂದು ಎಸ್ಪಿ ಭೀಮಾಶಂಕರ್ ಗುಳೇದ್ ಹೇಳಿದರು. ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೇ ಹದಿನೇಳರಂದು ರಾಕೇಶ್ ಯಡೂರೆ ಎಂಬ ಯುವ ಕ್ರಿಕೆಟ್ ಹೊಸ ರೀತಿ ಸೈಬರ್ ವಂಚನೆಗೆ ಒಳಗಾಗಿದ್ದ. ಹೈದರಾಬಾದ್ಗೆ ಹೋದ ವೇಳೆ ಕ್ರಿಕೆಟ್ ಆಡ್ತಿದ್ದ ರೀಲ್ಸ್ ಹಾಕಿದ್ದ. ಇದನ್ನ ಗಮನಿಸಿದ ಸೈಬರ್ ವಂಚಕರು ರಾಕೇಶ್ಗೆ ಫ್ರೆಂಡ್ ರಿಕ್ವೆಸ್ಟ್ ಕಳಿಸಿದ್ರು. ಬಳಿಕ ರಾಜಸ್ಥಾನ್ ತಂಡದಲ್ಲಿ ಅವಕಾಶ ಕೊಡಿಸುವುದಾಗಿ ಮೆಸೇಜ್ ಮಾಡಿದ್ರು ಎಂದರು.
ಕಳೆದ ತಿಂಗಳು ಹದಿನೇಳನೇ ತಾರೀಕಿನಂದು ನಮ್ಮ ಚಿಕ್ಕೋಡಿಯ ಯುವ ಕ್ರಿಕೆಟಿಗ ರಾಕೇಶ್ ಯಡೂರೆ ಅನ್ನುವಂಥ ಪ್ರತಿಭಾನ್ವಿತ ಒಂದು ಹೊಸ ರೀತಿಯ ಸೈಬರ್ ವಂಚನೆಗೆ ಒಳಗಾಗಿದ್ದ. ಈತ ಕಳೆದ ಅಕ್ಟೋಬರ್ನಲ್ಲಿ ಹೈದರಾಬಾದ್ಗೆ ಒಂದು ಇಂಟರ್ಸ್ಟೇಟ್ ಟೂರ್ನಮೆಂಟಿಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಒಂದು ರೀಲ್ ಮಾಡಿ ತನ್ನ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿಕೊಂಡಿದ್ದ. ಅದನ್ನು ನೋಡಿ ಆರೋಪಿತ ಶುಭಂಜಲ್ ಅಂತ ಹೇಳಿ ಸುಶಂಜಲ್ ಅಂತ ಹೇಳಿ ಉತ್ತರ ಪ್ರದೇಶ್ ಸುಲ್ತಾನ್ ಸುಲ್ತಾನ್ಪುರ್ ಜಿಲ್ಲೆಯವನು, ಅವನು ಇವನಿಗೆ ಫ್ರೆಂಡ್ ರಿಕ್ವೆಸ್ಟ್ ಕಳಿಸಿ ಅವನು ಕ್ರಿಕೆಟ್ ಮಧ್ಯವರ್ತಿ ಅನ್ನೋ ರೀತಿಯಲ್ಲಿ ಬಿಹೇವ್ ಮಾಡಿ ನಾನು ನಿಮಗೆ ರಾಜಸ್ಥಾನ್ ರಾಯಲ್ಸ್ಗೆ ಸೇರಿಸ್ತೀವಿ ಅನ್ನೋವಂಥ ಒಂದು ನಾಟಕ ಮಾಡಿ ಇವನಿಗೆ ವಂಚನೆ ಮಾಡಿದರು. ಆ ಪ್ರಕರಣದಲ್ಲಿ ಈಗಾಗಲೇ ನಮ್ಮ ಪೊಲೀಸರು ಇಬ್ಬರು ಆರೋಪಿಗಳನ್ನ ಬಂಧಿಸಿದ್ದಾರೆ. ಸುಶಂಜಲ್ ಮತ್ತು ದಿವಾಕರ್ ಅಂತ ಇಬ್ಬರು ಕೂಡ ಉತ್ತರ ಪ್ರದೇಶದ ಸುಲ್ತಾನ್ಪುರ್ನವರು. ಈಗಾಗಲೇ ಸುಶಂಜಲ್ ಮುಂಚೆ ಕೂಡ ಇನ್ನೂ ಇಬ್ಬರಿಗೂ ಇದೇ ರೀತಿ ಮೋಸ ಮಾಡಿರೋದಾಗಿ ನಮ್ಮ ತನಿಖೆಯಲ್ಲಿ ಕಂಡುಬಂದಿದೆ. ವೆರಾಸ್ ದಿವಾಕರರು ಇದೇ ಫಸ್ಟ್ ಟೈಮ್ ಅಫೆಂಡರ್ ಇದ್ದಾನೆ.
ಕೆಲವು ಸುಳ್ಳು ದಾಖಲೆಗಳನ್ನ ರಾಕೇಶ್ಗೆ ಕಳಿಸಿದ್ದ ವಂಚಕರು. ಇಪ್ಪತ್ಮೂರು ಲಕ್ಷಕ್ಕೂ ಅಧಿಕ ಹಣ ಆನ್ಲೈನ್ ಮೂಲಕ ಹಾಕಿದ್ದ ರಾಕೇಶ್ ತಾನು ವಂಚನೆಗೆ ಒಳಗಾಗಿದ್ದೇನೆ ಅಂತ ಗೊತ್ತಾಗುತ್ತಿದ್ದಂತೆ ದೂರು ನೀಡಿದ್ದಾನೆ. ಜಿಲ್ಲಾ ಸಿಇಎನ್ ಪೊಲೀಸ್ ಠಾಣೆಯಲ್ಲಿ ದೂರು ಸಲ್ಲಿಸಿದ ರಾಕೇಶ್ ಉತ್ತರ ಪ್ರದೇಶದ ಸೊಲ್ಲಾಪುರಕ್ಕೆ ತೆರಳಿ ಇಬ್ಬರನ್ನ ಬಂಧಿಸಿದ ಪೊಲೀಸರು. ಆರೋಪಿ ಸುಸಂಜನ್ ಮತ್ತು ದಿವಾಕರನ್ನ ಬಂಧಿಸಿ ಕರೆದುಕೊಂಡ ಬಂದ ಪೊಲೀಸರು ಬೆಳಗಾವಿ ಕೋರ್ಟ್ಗೆ ಹಾಜರುಪಡಿಸಿ ಹಿಂಡಲಗಾ ಜೈಲಿಗೆ ಆರೋಪಿಗಳನ್ನು ಶಿಫ್ಟ್ ಮಾಡಲಾಗಿದೆ ಎಂದರು. Vinod Kolkar, K M M Kannada news, Belagavi.